ಇದೇ ರೀತಿ ಹದಿನೇಳು ಹದಿನೆಂಟು ವರ್ಷದ ಹುಡುಗರು ಹೊಡೆದಾಡ್ಕೊಳ್ತಾರೆ. ಯಾರು ಎಲ್ಲ ಪಾಪ ಅವ್ರ ಅಪ್ಪ ಅಮ್ಮ ತೋಟದ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು, ಪೈಂಟ್ ಕೆಲಸ ಮಾಡ್ಕೊಂಡು, ಏನೋ ಮಾಡ್ಕೊಂಡು ಸಾಕ್ತಾ ಇರ್ತಾರೆ. ಇವರು ಅಷ್ಟೇ, ಎಜುಕೇಶನ್ ಕಂಪ್ಲೀಟ್ ಇರಲ್ಲ. ಎಲ್ಲರೂ ಫಸ್ಟ್ ಇಯರು ಸೆಕೆಂಡ್ ಇಯರು ಓದಿ ಟೆಂತ್ ಪಾಸ್ ಮಾಡಿಕೊಂಡು ದುಡಿಯಕ್ಕೆ ಹೋಗ್ಬಿಡ್ತಾರೆ. ಪಾಪ ಹದಿನೇಳು ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದೊಳಗೆ ಹುಡುಗರು ದಾರಿ ತಪ್ಪಿರೋದು, ದಾರಿ ತಪ್ಪಿಸ್ತಾ ಇರೋದು ಈ ಲಾ ಆ್ಯಂಡ್ ಆರ್ಡರ್. ಯಾರೋ ಬರ್ತಾನೆ, ಕೂತ್ಕೊಂತಾನೆ, ಅವ್ರನ್ನ ಸೆಟ್ಲ್ಮೆಂಟ್ ಮಾಡಿ ಇನ್ಮೇಲೆ ಮಾಡ್ಕೊಂಬಿಡಿಯಪ್ಪ ಅಂತೇಳಿ ಕಳಿಸ್ಬಿಡ್ತಾರೆ. ಇದು ನೋಡಿ, ಈ ತರ ಮಾಡಿ ಮಾಡಿನೇ ಈ ಲೆವೆಲ್ಗೆ ಬಂದಿದ್ದಾರೆ. ಭಯ ಇಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಸರ್, ಸಂಪೂರ್ಣ ಹದಗೆಟ್ಟಿದೆ.
ಆಟ ಆಡೋ ಮಕ್ಕಳೆಲ್ಲ ಇವತ್ತು ಕತ್ತಿ, ಡ್ರ್ಯಾಗರು, ಚಾಕುನ ಹಿಡ್ಕೊಂಡು ತಿರುಗುವಂತ ಪರಿಸ್ಥಿತಿ ಬಂದಿದೆ. ಸಂಪೂರ್ಣ ಇದು ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಏನು ಸ್ಟೇಷನ್ಗಳಲ್ಲಿ ಈ ಪುಡಿ ರೌಡಿಗಳನ್ನ ಬೆಳೆಸುತ್ತಿರೋದು ಯಾರು? ಈ ಸಂಸ್ಕೃತಿನ ಚಿಕ್ಕಮಗಳೂರು ತಂದಂತದ್ದು ಯಾರು? ಸ್ಟೇಷನ್ಗಳಿಗೆ ಸಣ್ಣ ಪುಟ್ಟ ಗಲಾಟೆ ಆದ್ರೂ ಲೀಡರ್ಗಳು ಹೋಗಿ ಸೆಟಲ್ಮೆಂಟ್ ಮಾಡ್ತಿರೋರು ಯಾರು? ಇವತ್ತು ಕಾಂಗ್ರೆಸ್ನ ಕೆಲ ಲೀಡರ್ಗಳಿಗೆ ದಿನ ಪ್ರತಿನಿತ್ಯ ಆದ್ರೆ ಸ್ಟೇಷನ್ಗಳಲ್ಲಿ ಕೆಲಸ ಏನ್ ಕೆಲಸ ಅಂತ ಹೇಳಿದ್ರೆ, ಈ ತರ ಪುಡಿ ರೌಡಿಗಳು, ಈ ತರ ಜಗಳ ಮಾಡುವಂತವ್ರು, ಕತ್ತಿ ಇಟ್ಕೊಳ್ಳೋರು, ಡ್ರ್ಯಾಗರ್ ಇಟ್ಕೊಳ್ಳೋಂತ ಓಡಾಡೋಂಥವ್ರಿಗೆ ಸೆಟಲ್ಮೆಂಟ್ ಮಾಡೋದು, ಲಾಸ್ಟಿಗೆ ಅವ್ರ ಪಕ್ಷದ ಪಕ್ಷದ ಪರ ಕೆಲಸ ಮಾಡೋದು.
Chikkamagaluru ನಗರದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ. ಜಿಲ್ಲೆಯಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣ ಕುಸಿದಿದೆ. ಪೊಲೀಸ್ ಠಾಣೆಗಳು ಸೆಟಲ್ಮೆಂಟ್ ಸೆಂಟರ್ಗಳಾಗಿವೆ. ಕಾಂಗ್ರೆಸ್ ನಾಯಕರ ಅಡ್ಡೆಗಳಾಗಿ ಬದಲಾಗಿದೆ. ಏನೇ ಕೇಸ್ ಹಾಕಿದ್ರೂ ಹೋಗಿ ಸೆಟಲ್ಮೆಂಟ್ ಮಾಡಿಸ್ತಾರೆ. ಹಾಗಾಗಿ ಚಿಕ್ಕಮಗಳೂರಿನಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ರಾಜಕೀಯ ಹಸ್ತಕ್ಷೇಪ ಮಾಡಿ ಪೊಲೀಸರ ಕೈ ಕಟ್ಟಿ ಹಾಕಲಾಗಿದೆ. ಇದು ನಿಲ್ಲದೆ ಹೋದ್ರೆ ನಾವು ಹೋರಾಟ ಮಾಡ್ತೀವಿ. ಜಿಲ್ಲಾ ಬಿಜೆಪಿ ಮುಖಂಡರಿಂದ ಖಡಕ್ ಎಚ್ಚರಿಕೆ. ಚಿಕ್ಕಮಗಳೂರಿನಲ್ಲಿ ಮತ್ತೆ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗಿದೆ. ಜಿಲ್ಲೆಯಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅಂತ ಬಿಜೆಪಿ ಮುಖಂಡರು ಗರಂ ಆಗಿದ್ದಾರೆ. ಪೊಲೀಸ್ ಠಾಣೆಗಳಲ್ಲಿ ಸೆಟಲ್ಮೆಂಟ್ ಆಗ್ತಾ ಇದೆ. ಕಾಂಗ್ರೆಸ್ ನಾಯಕರ ಅಡ್ಡೆಗಳಾಗಿ ಪೊಲೀಸ್ ಠಾಣೆಗಳು ಬದಲಾಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ ಬಿಜೆಪಿ ಮುಖಂಡರು. ಏನೇ ಕೇಸ್ ಹಾಕಿದ್ರೂ ಕೂಡ ಅಲ್ಲಿ ಸೆಟಲ್ಮೆಂಟ್ ಮಾಡಿಸ್ತಾರೆ, ಅಲ್ಲಿಗೆ ಆ ಕೇಸ್ ಮುಚ್ಚಿ ಹೋಗುತ್ತೆ. ಹಾಗಾಗಿ ಇಂತಹ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ಜಿಲ್ಲಾ ಬಿಜೆಪಿ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ರಾಜಕೀಯ ಹಸ್ತಕ್ಷೇಪ ಮಾಡಿ ಪೊಲೀಸರ ಕೈಯನ್ನ ಕಟ್ಟಿ ಹಾಕಲಾಗ್ತಾ ಇದೆ. ಹಾಗಾಗಿ ಪೊಲೀಸರು ಏನೂ ಮಾಡಲಾರದ ಸ್ಥಿತಿಯಲ್ಲಿದ್ದಾರೆ. ಏನೇ ಪ್ರಕರಣಗಳು ಬೆಳಕಿಗೆ ಬಂದರೂ ಕೂಡ ಅದು ಪೊಲೀಸ್ ಠಾಣೆಯಲ್ಲೇ ಸೆಟಲ್ಮೆಂಟ್ ಮೂಲಕ ಮುಕ್ತಾಯ ಆಗ್ತಾ ಇದೆ. ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಪೊಲೀಸರಿಗೆ ಆಗ್ತಾ ಇಲ್ಲ. ಅವರ ಕೈಗಳನ್ನ ಕಟ್ಟಿ ಹಾಕಲಾಗಿದೆ. ಇಂಥದೇ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಿದ್ರೆ ನಾವು ಉಗ್ರವಾದಂತಹ ಹೋರಾಟ ಮಾಡಬೇಕಾಗತ್ತೆ ಅಂತ ಜಿಲ್ಲಾ ಬಿಜೆಪಿ ಮುಖಂಡರು ಖಡಕ್ಕಾದಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಮೊನ್ನೆಯಿಂದ ಒಂದು ವಿಚಾರಗಳು ಯಾಕಂತ ಹೇಳಿದ್ರೆ, ತಿಲಕ್ ಪಾರ್ಕಲ್ಲಿ ಇದೇ ರೀತಿ ಹದಿನೇಳು ಹದಿನೆಂಟು ವರ್ಷದ ಹುಡುಗರು ಹೊಡೆದಾಡ್ಕೊಳ್ತಾರೆ. ಯಾರು ಎಲ್ಲ ಪಾಪ ಅವ್ರ ಅಪ್ಪ ಅಮ್ಮ ತೋಟದ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು, ಪೈಂಟ್ ಕೆಲಸ ಮಾಡ್ಕೊಂಡು, ಏನೋ ಮಾಡ್ಕೊಂಡು ಸಾಕ್ತಾ ಇರ್ತಾರೆ. ಇವರು ಇವರು ಅಷ್ಟೇ, ಎಜುಕೇಷನ್ ಕಂಪ್ಲೀಟ್ ಇರಲ್ಲ. ಎಲ್ಲರೂ ಫಸ್ಟ್ ಇಯರು ಸೆಕೆಂಡ್ ಇಯರು ಓದಿ ಟೆಂತ್ ಪಾಸ್ ಮಾಡಿಕೊಂಡು ದುಡಿಯಕ್ಕೆ ಹೋಗ್ಬಿಡ್ತಾರೆ. ಪಾಪ ಎತ್ತು ಕರಳು ಇವ್ರು ನೋಡಿ ಹಿಂಗಾಗಿದೆ. ನಮ್ಮ ನಮ್ಮನೆ ಹಿಂದೆನೇ ಇರೋದು ಇವರು, ನಮ್ಮನೆ ಹಿಂದೆನೇ ಇರೋದು. ಪಾಪ ಅವರೆಲ್ಲ ಕಷ್ಟಪಟ್ಟು ಸಾಕ್ತಾ ಇರ್ತಾರೆ. ಈ ಥರ ಏನೋ ಹೆಚ್ಚು ಕಮ್ಮಿ ಆದರೆ ಅವನು ಅವನು ಪಾಪ ಅವರು ಯತೀಶ್ ಅಂತೇಳಿ ಆ ಹುಡುಗನೂ ಅಷ್ಟೇ, ಅವ್ರ ಅಮ್ಮನೂ ಅಷ್ಟೇ, ಅವರೆಲ್ಲ ತುಂಬ ಬಡವರು, ತುಂಬ ಕಷ್ಟಪಟ್ಟು ಸಾಕ್ತಾ ಇದ್ದಾರೆ ಮಕ್ಕಳನ್ನ. ಎಲ್ಲ ಹುಡುಗರು ದಾರಿ ತಪ್ತಾ ಇರೋದು, ಎಲ್ಲ ಹುಡುಗರು ಹದಿನೇಳು ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದೊಳಗೆ ಹುಡುಗರು ದಾರಿ ತಪ್ತಾ ಇರೋದು. ದಾರಿ ತಪ್ಪಿಸ್ತಾ ಇರೋದು ಈ ಲಾ ಆ್ಯಂಡ್ ಆರ್ಡ್ರು. ಯಾಕಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಸಣ್ಣ ಸಣ್ಣ ಹುಡುಗರಿಗೆ ಯಾವ್ದಾದ್ರು ಒಂದು ಸಣ್ಣ ಗಲಾಟೆ ಆದರೆ ಅವರಿಗೆ ತಕ್ಷಣ ಯಾವ್ದಾದ್ರು ಒಂದು ಕಾನೂನು ಕ್ರಮ ಅವ್ರಿಗೆ ಏನು ಮಾಡಬೇಕು, ಯಾವ ರೀತಿ ಅವ್ರಿಗೆ ಆ್ಯಕ್ಷನ್ ತೊಗೊಬೇಕು, ಅದನ್ನು ತಗೊಂಡಿದ್ರೆ ಯಾರೋ ಬರ್ತಾನೆ ಕೂತ್ಕೊಳ್ತಾನೆ, ಅವ್ರನ್ನ ಸೆಟ್ಲ್ಮೆಂಟ್ ಮಾಡಿ ಇನ್ಮೇಲೆ ಮಾಡ್ಕೊಂಬಿಡಿಯಪ್ಪ ಅಂತೇಳಿ ಕಳಿಸ್ಬಿಡ್ತಾರೆ. ಇದು ನೋಡಿ, ಈ ಥರ ಮಾಡಿ ಮಾಡಿನೇ ಈ ಲೆವೆಲಿಗೆ ಬಂದಿದ್ದಾರೆ.
ಭಯ ಇಲ್ಲ.
ಭಯ ಇಲ್ಲ, ಲಾ ಆ್ಯಂಡ್ ಆರ್ಡರ್ ಅಂದರೆ ಭಯ ಇಲ್ಲ, ಪೊಲೀಸ್ ಅಂದರೆ ಭಯ ಇಲ್ಲ, ಆ, ಅಪ್ಪ ಅಮ್ಮನಿಗೂ ಎದುರಲ್ಲ, ಏಯ್ ಸುಮ್ಮನೆ ರಾಮ ಅಂತೇಳಿ ಎದುರಿಸಿ ಬರೋಂಥ ಇದಾಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಎಲ್ಲ ನಿಮ್ಗೆ ನೋಡ್ತಾ ಇರ್ಬೋದು.
ಈ ಇನ್ಸಿಡೆಂಟ್ ಏನಾಗಿದೆ ಸರ್? ಯಾರು ಯಾರಿಗೆ ಹೊಡೆದ್ರು?
ಇದು ನೋಡಿ, ಯಾವ ವಿಚಾರ ಅಂತ ಇಲ್ಲ. ಇವನೊಬ್ಬ ಇವನು ಹೇಳ್ತಿದ್ದಾನೆ, ನಮ್ಮ ಹುಡುಗನೇ ಇವನು, ನಮ್ಮ ಮನೆ ಹಿಂದೆ ಇರೋದು, ನಮ್ಮ ಸಣ್ಣದ್ರಿಂದ ನೋಡಿರೋ ಹುಡುಗನೇ. ಇವನು ಯಾವುದೇ ಗಲಾಟೆ ದೊಂಬಿಗೆ ಹೋಗೋಂಥ ಹುಡುಗ ಅಲ್ಲ. ಏನಂತ ಹೇಳಿದ್ರೆ ಅವನು ಪಕ್ಕದ ಊರನ್ ಹುಡುಗ, ಇವನ್ ಮಗ ಪರಿಚಯ ಇದೆ, ಇವ್ನು ಯಾಕೋ ಹೊಡಿತಿದಾರಲ್ಲ ಅಂತ ಹೋಗಿ ಕೈ ಅಡ್ಡ ಕೊಟ್ಟಿದ್ದಾನೆ. ಲಾಂಗು ಮಚ್ಚಿ ಇವನೇನೋ ಗೊತ್ತ ರಾಡು ಅಂತೇಳಿ ಕೈ ಹಿಡಿದಿರೋದು. ಅದು ದೊಡ್ಡ ತಲ್ವಾರು, ತಲ್ವಾರಲ್ಲಿ ಫುಲ್ ಓಪನ್ ಆಗಿದೆ. ಓಪನ್ ಆಗಿ ಈಗ ಸರ್ಜರಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಅವ್ರ ಮನೆಯಲ್ಲಿ ಸರ್ಜರಿ ಮಾಡೋದಲ್ಲ, ಇವನಿಗೆ ಒಂದು ಜ್ವರ ಬಂದರೆ ಪಾಪ ಕಷ್ಟಪಟ್ಟು ಎಲ್ಲೋ ನಾಲ್ಕು ಮನೆ ಮುಸ್ರೆ ತೊಳೆದು ಇದು ಮಾಡಬೇಕು. ಸರ್ಜರಿ ಯಾರು ಮಾಡಿಸ್ತಾರೆ ಈಗ? ಈಗ ಹೋಗಿ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಮಾಡ್ತಾರಲ್ಲ, ಸಣ್ಣ ಪುಟ್ಟ ಸೆಟ್ಲ್ಮೆಂಟ್ ಮಾಡ್ತಾರಲ್ಲ, ಅವ್ರು ಯಾರು ಮಾಡ್ತಾರಾ? ಯಾರು ಮಾಡ್ತಾರೆ? ಹಾಂ, ಎಲ್ಲರೂ ನಿಮಗೆ ನೋಡ್ತಾ ಇರ್ಬೋದು, ಯಾರು ಶ್ರೀಮಂತರು ಮಕ್ಳು ಯಾರು ಹೊಡೆದಾಡ್ಕೊಂಡು ಸಾಯ್ತೀಯಾರ? ಮೊನ್ನೆ ಗಲಾಟೆ ಆಯಿತು ಇಲ್ಲಿ ಯಾವುದೋ ಒಂದು ಬೇಲೂರು ಇದರಲ್ಲಿ ಗಾಂಜಾ ಇದರಲ್ಲಿ ಗಾಂಜಾ ಹೊಡ್ಕೊಂಡು ಇನ್ನೊಂದು ಮತ್ತಲ್ಲಿ ಗಲಾಟೆ ಮಾಡ್ಕೊಂಡ್ರು ಬೇಲೂರು ರೋಡಲ್ಲಿ, ರೈಲ್ವೆ ಸ್ಟೇಷನ್ ಹತ್ರ. ಅಲ್ಲೂ ಅಷ್ಟೇ ಎಲ್ಲ ರೀತಿ ಹುಡುಗರು, ಸಣ್ಣ ಸಣ್ಣ ಹುಡುಗರು ಹತ್ತು ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗರು ಗಲಾಟೆ ಮಾಡ್ತಿದ್ದಾರೆ. ಯಾವುದೇ ಏನಾದರೂ ಏನಾದ್ರು ಹೇಳಕ್ಕೆ ಹೋದರೆ ಹಣ ಹಣ ಅಂತ ಮಾತಾಡ್ತಾರೆ ಅಷ್ಟು ಬಿಟ್ಟರೆ ಹಿಂದೆ ಹೋಗಿ ಅದೇ ಮಾಡೋದು. ನಾವು ಮೊನ್ನೆ ಅಷ್ಟೇ ಬುದ್ಧಿ ಹೇಳಿದ್ದೀವಿ, ಎಲ್ಲೂ ಹೋಗ್ಬೇಡಿ ಕಣ್ರು, ಏನು ಮಾಡಬೇಡಿ ಕಣ್ರು ಅಂತ. ಯಾರೋ ಒಂದು ನಾಲ್ಕು ಜನ ಪ್ರಚೋದನೆ ಕೊಡ್ತಾ ಇದ್ದಾರೆ. ಒಂದು ಅದಕ್ಕೆ ಆದ ಒಂದು ನೆಟ್ವರ್ಕ್ ಇದೆ, ಗಾಂಜಾ ಇನ್ನೊಂದು ಇನ್ನೊಂದು ಮಾಡೋವಂಥ ನೆಟ್ವರ್ಕ್ ಇದೆ, ಆ ಹುಡುಗರನ್ನ ಬೆಳೆಸುವಂಥ ನೆಟ್ವರ್ಕ್ ಇದೆ. ದಯವಿಟ್ಟು ನಾನು ಅವ್ರಿಗೆ ಹೇಳೋದಷ್ಟೇ, ಯಾರೇ ಆದ್ರೂ ಹುಡುಗರು ಒಂದು ಏಜ್ ಹುಡುಗರು ಇದ್ದಾರೆ, ಅವರಿಗೆ ದಯವಿಟ್ಟು ಬುದ್ಧಿ ಹೇಳಿ. ಏನಂದರೆ ಇಂಥದ್ದು ಮಾಡಬೇಡಿಯಪ್ಪ, ಇಂಥದ್ದು ಮಾಡಿದ್ರೆ ನೀವು ಹಿಂಗೆ ಆಗ್ತೀರಾ, ನೀವು ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಬುದ್ಧಿ ಹೇಳಿ. ಒಂದು ಒಳ್ಳೆ ರೀತಿಲಿ ಮನೇಲಿ ಹೆಂಡ್ತಿ ಹೆಂಡ್ತಿ ಮಕ್ಕಳು, ಅಪ್ಪ ಅಮ್ಮನೋ ಅವ್ರಿಗೆ ಸಾಕಕ್ಕೆ ಏನು ದಾರಿ ಬೇಕು ಅದನ್ನು ಮಾಡಿಕೊಡಿ. ಏನಾದ್ರು ಒಂದು ಮಾಡಿಕೊಟ್ರೆ ಅವರು ಬದುಕ್ತಾರೆ. ಈ ಥರ ಗಲಾಟೆ ಮಾಡಿಕೊಂಡು ಹೆಚ್ಚು ಕಮ್ಮಿ ಆಗಿ ಈಗ ಸತ್ತೋದ್ರೆ ಏನು ಮಾಡೋದು ಸರ್? ಹಾಂ, ಈಗ ಅವರಮ್ಮ ಪಾಪ ಅವ್ರ ಅಮ್ಮಂಗೆ ವಿಷಯನೇ ಗೊತ್ತಿಲ್ಲ ಅನ್ಸುತ್ತೆ ಈ ಥರ ಗಲಾಟೆ ಆಗಿರೋದು. ಇವನು ಮಲಗಿರೋದು ಅವ್ರ ಅಮ್ಮಂಗೆ ವಿಷಯನೇ ಗೊತ್ತಿಲ್ಲ. ಹಾಂ, ವಿಷಯ ಗೊತ್ತಾದರೆ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾರೆ ಅವ್ರ ಪಾಪ. ಆ ಥರ ಪರಿಸ್ಥಿತಿಲಿರೋರು. ಅವ್ರ ಅಮ್ಮನ ಒಂದ್ಸತಿ ನೋಡಬೇಕು, ಅವರು ಅವರಮ್ಮನೂ ನೋಡಬೇಕು. ಯಾರೇನು ಶ್ರೀಮಂತರ ಮಕ್ಕಳೇನಲ್ಲ ಇವರೆಲ್ಲ, ಬಡವ್ರ ಮಕ್ಕಳು. ಹಾಂ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಸರ್, ಸಂಪೂರ್ಣ ಹದಗೆಟ್ಟಿದೆ. ದಯವಿಟ್ಟು ಜಿಲ್ಲಾಡಳಿತ ಆಗಲಿ, ನಮ್ಮ ವರಿಷ್ಠಾಧಿಕಾರಿಗಳು ಎಸ್ ಪಿ ಅವರಾಗಲಿ, ಯಾರು ನಾವು ಮೊನ್ನೆನೂ ಒಂದು ಮೆಮೊರಂಡ ಕೊಟ್ಟಿದ್ದೀವಿ, ಗಾಂಜಾ ಮಾದಕ ದ್ರವ್ಯಗಳು ಇನ್ನೊಂದು ಇನ್ನೊಂದು ಆಗ್ತಾಯಿದೆ, ತುಂಬ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ ಅವರು ಆ್ಯಕ್ಷನ್ ತೊಗೊಳ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಏನು ಆ್ಯಕ್ಷನ್ನು? ಏನು ಇದರಲ್ಲಿ ವಾಜಪೇಯಿ ಬಡಾವಣೆ ಆಗಿರ್ಬೋದು, ಯಾವ್ಯಾವ ಲೇಔಟ್ಗಳು ಖಾಲಿ ಇದಾವೋ ಅಲ್ಲೆಲ್ಲ ಅಡ್ಡಗಳು ಇವ್ರದ್ದು, ಬೈಕ್ ವೀಲಿಂಗು ಇನ್ನೊಂದು ಎಲ್ಲ ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗರು. ಇದ್ರ ಮೇಲೆ ದಯವಿಟ್ಟು ನಾವು media ದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ಹದಿನೆಂಟು ಹತ್ತೊಂಬತ್ತು ವರ್ಷ ಇಪ್ಪತ್ತ್ಮೂರು ವರ್ಷದ ಹುಡುಗರೇ ತುಂಬ ಹಾಳಾಗ್ತಿದ್ದಾರೆ, ತುಂಬ ದಾರಿ ತಪ್ತಿದ್ದಾರೆ. ಎಲ್ಲ ಹುಡುಗರು ನಾವೇ ನಮ್ಮೆಲ್ಲ ಅಣ್ಣ ತಮ್ಮಂದಿರೇ, ಎಲ್ಲ ಜೊತೆಗೆ ಇರ್ತಾರೆ. ಎಲ್ಲರನ್ನೂ ಎಲ್ಲರಿಗೂ ನಾವು ಮಾಧ್ಯಮ ಮುಖಾಂತರ ಹೇಳೋದು, ಯಾರ ಮಾತಿಗೂ ಬಲಿಯಾಗಬೇಡಿ. ಯಾವ ರಾಜಕಾರಣಿಗಳು ಬರಲ್ಲ, ಯಾವ ದುಡ್ಡಿರೋನು ಬರಲ್ಲ, ಯಾವನೂ ಬರಲ್ಲ. ನಾಳೆ ದಿನ ಅಪ್ಪ ಅಮ್ಮನ ನೋವು ನಿಮ್ಮ ಕೈಕಾಲು ಕಳ್ಕೊಂಡ್ರೆ ನಿಮ್ಮ ಅಪ್ಪ ಅಮ್ಮನೇ ಸಾಕೋದು ಬಿಟ್ಟರೆ ಯಾವ ರಾಜಕಾರಣಿಗಳು ಬಂದು ನಿಮ್ಮನ್ನು ಸಾಕಲ್ಲ. ದಯವಿಟ್ಟು ಯಾವುದೇ ರೀತಿಯಾದ ಗಲಾಟೆ ಇನ್ನೊಂದು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಮನೆ, ನಿಮ್ಮಮ್ಮ ನಿಮ್ಮಮ್ಮ ಏನು ಮಾಡ್ತಾಯಿದ್ರು, ನಿಮ್ಮ ಅಪ್ಪ ಏನು ಮಾಡ್ತಾಯಿದ್ರು ಅನ್ನೋ ತಿಳ್ಕೊಂಡು ಬದುಕಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಳೆದ ಎರಡು ಮೂರು ವರ್ಷಗಳಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಇತಿಹಾಸ ಬದಲಾಗ್ತಾಯಿದೆ. ಆಟ ಆಡೋ ಮಕ್ಕಳೆಲ್ಲ ಇವತ್ತು ಕತ್ತಿ, ಡ್ರ್ಯಾಗರು, ಚಾಕುನ ಹಿಡ್ಕೊಂಡು ತಿರುಗುವಂಥ ಪರಿಸ್ಥಿತಿ ಬಂದಿದೆ. ಸಂಪೂರ್ಣ ಇದು ಲಾ ಆ್ಯಂಡ್ ಆರ್ಡ್ರು ಫೇಲ್ಯೂರ್ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಏನು ಸ್ಟೇಷನ್ಗಳಲ್ಲಿ ಈ ಪುಡಿ ಈ ರೌಡಿಗಳನ್ನ ಬೆಳೆಸಂತಿರೋದು ಯಾರು? ಈ ಸಂಸ್ಕೃತಿನ ಚಿಕ್ಕಮಗಳೂರು ತಂದಂಥದ್ದು ಯಾರು? ಸ್ಟೇಷನ್ಗಳಿಗೆ ಸಣ್ಣ ಪುಟ್ಟ ಗಲಾಟೆ ಆದ್ರೂ ಲೀಡ್ರ್ಗಳು ಹೋಗಿ ಸೆಟ್ಲ್ಮೆಂಟ್ ಮಾಡ್ತಿರೋರು ಯಾರು? ಇವತ್ತು ಕಾಂಗ್ರೆಸ್ನ ಕೆಲ ಲೀಡ್ರ್ಗಳಿಗೆ ದಿನ ಪ್ರತಿನಿತ್ಯ ಆದರೆ ಸ್ಟೇಷನ್ಗಳೆಲ್ಲ ಕೆಲಸ ಏನು ಕೆಲಸ ಅಂತ ಹೇಳಿದ್ರೆ, ಈ ಥರ ಪುಡಿ ರೌಡಿಗಳು, ಈ ಥರ ಜಗಳ ಮಾಡೋವಂಥವ್ರು, ಕತ್ತಿ ಇಟ್ಕೊಳ್ಳೋರು, ಡ್ರ್ಯಾಗರ್ ಇಟ್ಕೊಳ್ಳೋಂಥ ಓಡಾಡೋವಂಥವ್ರಿಗೆ ಸೆಟ್ಲ್ಮೆಂಟ್ ಮಾಡೋದು, ಲಾಸ್ಟಿಗೆ ಅವ್ರ ಪಕ್ಷದ ಪಕ್ಷದ ಪರ ಕೆಲಸ ಮಾಡೋದು. ಪಕ್ಷದ ಪರ ಕೆಲಸ ಮಾಡೋಕ್ಕೆ ಈ ರೌಡಿಗಳೇ ಬೇಕಾ? ಈ ರೀತಿ ಚಿಕ್ಕಮಗಳೂರು ಹೊಸ ಸಂಸ್ಕೃತಿನ, ಹಿಂದೆ ಹಲವಾರು ವರ್ಷಗಳ ಚಿಕ್ಕಮಗಳೂರು ಈ ಸಂಸ್ಕೃತಿ ಇರಲಿಲ್ಲ, ಈಗ ಹೊಸ ಸಂಸ್ಕೃತಿನ ಹುಟ್ಟಾಕಿದ್ದಾರೆ. ಸ್ಟೇಷನ್ಗಳಲ್ಲಿ ಸೆಟ್ಲ್ಮೆಂಟ್ ಮಾಡೋದು, ಸ್ಟೇಷನ್ಗಳಲ್ಲಿ ಇಂಥ ರೌಡಿಗಳನ್ನ ಸಾಕಕ್ಕೆ ಅಂತಲೇ ಏನೇ ಆದರೂ ದಿನಕ್ಕೆ ನಾಲ್ಕೈದು ನಾಲ್ಕೈದು ಜನ ಅದೇ ಕೆಲಸ. ಕಾರ ಅಲ್ಲೇ ರೋಡಲ್ಲಿ ರಸ್ತೆಯಲ್ಲಿ ಗಲಾಟೆ ಕುಡ್ಕೊಂಡು ರಸ್ತೆ ಗಲಾಟೆ ಮಾಡಿದ್ರು ಬಿಡಿಸ್ಕೊಂಬರೋಂಥದ್ದು ಯಾರು? ಇವತ್ತು ಕಾಂಗ್ರೆಸ್ ಲೀಡರ್ಗಳು. ಹಾಗಾಗಿ ಇಲ್ಲಿರುವಂಥ ಕಾಂಗ್ರೆಸ್ ಲೀಡರ್ಗಳು ಮನವರಿಕೆ ಮಾಡ್ಕೊಳ್ಬೇಕು. ನಿಮ್ಮ ಮನೆಯ ಮಕ್ಕಳನ್ನ ಸೇಫಾಗಿ ನೀವೆಲ್ಲೋ ಬಿಟ್ಟು ಓದಿಸ್ತಾ ಇರಾ, ನೀವೆಲ್ಲೋ ಇನ್ನೆಲ್ಲೋ ದೂರದ ಊರಲ್ಲಿ ಓದಿಸ್ತಾ ಇರಾ, ನಿಮ್ಮನೆ ಮಕ್ಕಳು ಯಾರು ಇವತ್ತು ಬೀದಿಲಿಲ್ಲ, ಇವತ್ತು ಬೀದಿಲಿ ಗಲಾಟೆ ಮಾಡ್ತಿರೋದು ನೀವು. ಏನು ಪೋ ನಿಮ್ಮ ಪೋಷಿತ ಕೃಪಾ ಪೋಷಿತ ಕೆಲ ಲೀಡರ್ಗಳಿದಾರಲ್ಲ, ಯೂತ್ ಕಾಂಗ್ರೆಸ್ನ ಲೀಡರ್ಗಳು ಕೆಲವರು ಕೃಪಾ ಪೋಷಿತ ಲೀಡರ್ಗಳಿದಾರಲ್ಲ, ಇದೇ ಜಾಗದಲ್ಲಿ ಹೊಡೆದಾಡ್ತಾ ಇರಲ್ಲ, ಯಾರು ಸ್ಟೇಷನ್ಗಳಲ್ಲಿ ಇವತ್ತು ಹೊಡೆದಾಡ್ತಿರೋದು? ನಾನು ಮಾನ್ಯ ಶಾಸಕರೇ, ನೀವು ಪದೇ ಪದೇ ಹೇಳ್ತೀರಾ ಚಿಕ್ಕಮಗಳೂರು ಶಾಂತಿಯಾಗಿರ್ಬೇಕು, ಶಾಂತಿಯಾಗಿರ್ಬೇಕು. ಶಾಂತಿ ಅಂದ್ರೆ ಇದೇನಾ? ಸಣ್ಣ ಸಣ್ಣ ಮಕ್ಳಿಗೆ ಇಲ್ಲಿ ಕತ್ತಿ ಚಾಕು ಕೊಡ್ತಾ ಇರಲ್ಲ, ಇದೇನಾ ಶಾಂತಿ? ಯಾಕೆ ನೀವು ಪ್ರೋತ್ಸಾಹ ಕೊಡ್ತಾ ಇರಾ? ಇವತ್ತು ಪೊಲೀಸ್ಗೆ ನಿರ್ಭೀತಿಯಾಗಿ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಸ್ಟೇಷನ್ಗಳಲ್ಲಿ ನಿಮ್ಮ ಒತ್ತಡ, ಮಾತೆತ್ತರೆ ಸಣ್ಣ ಪುಟ್ಟ ಆಡೋ ಗಾಂಜಾ ಹುಡುಗರು ಹೇಳ್ತಾರೆ ನಮ್ಗೆ ಎಮ್ ಎಲ್ ಎ ಇದೆ, ನಮ್ಗೆ ಎಮ್ ಎಲ್ ಎ ಇದೆ, ನಮ್ಮ ಕಡೆಯವ್ರು ಎಮ್ ಎಲ್ ಎ ಇವತ್ತು ಗೆದ್ದಿರೋದು ಅಂತ. ಯಾಕೆ ಶಾಸಕರೇ ಚಿಕ್ಕಮಗಳೂರು ಶಾಂತಿ ಇರೋದು ನಿಮಗೆ ಇಷ್ಟ ಇಲ್ವಾ? ನಿಮ್ಮ ಮನೆಯಲ್ಲೂ ಮಕ್ಕಳಿದಾರಲ್ವಾ? ಇವತ್ತು ಸಣ್ಣ ಸಣ್ಣ ಏಜಿನ ಹುಡುಗರ ಕೈಲಿ ಕತ್ತಿ ಚಾಕು ಡ್ರ್ಯಾಗರ್ಗಳನ್ನ ಕೊಟ್ಟು ಓಡಾಡಿಸ್ತಾ ಇರಲ್ಲ, ಇದೇನಾ ಶಾಂತಿ? ಚಿಕ್ಕಮಗಳೂರನ್ನ ಈ ರೀತಿ ಸಂಸ್ಕೃತಿನ ಬೆಳೆಸಿದಂಥ ಖ್ಯಾತಿ ಯಾರಿಗಾರು ಹೋದ್ರೆ ಸ್ಥಳೀಯ ಶಾಸಕರಿಗೆ ಮತ್ತು ಕಾಂಗ್ರೆಸ್ ಮುಖಂಡರುಗಳಿಗೆ. ಇಲ್ಲ, ಎಲ್ಲ ಇಡೀ ಇಲಾಖೆಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆದರೆ ಪೊಲೀಸರ ಕೈಯನ್ನು ಕಟ್ಟಾಕಿ ಕೂರಿಸಿದ್ದಾರೆ. ಇವತ್ತು ತಮಗೆ ಬೇಕಾಗಿರುವಂಥ ಅಧಿಕಾರಿಗಳನ್ನ ಸ್ಟೇಷನ್ಗೆ ತಂದು ಹಾಕ್ಕೊಂತಾರೆ. ಕೇವಲ ಅಧಿಕಾರಿಗಳು ಕಾಂಗ್ರೆಸ್ ಕ ಲೀಡರ್ಗಳ ಮಾತು ಕೇಳ ಮಾತ್ರ ಕೇಳಬೇಕು. ಅವರಿಗೆ ಇವತ್ತು ಗಾಂಜಾ ಮುಕ್ತ ನಗರ ಆಗಬೇಕು, ಇವತ್ತು ರೌಡಿಸಮ್ ಮುಕ್ತ ನಗರ ಆಗ್ಬೇಕನ್ನೋದು ಈ ಉದ್ದೇಶ ಇಲ್ಲ. ನಮ್ಮ ಮಾತು ಕೇಳುವಂಥ ಅಧಿಕಾರಿಯಲ್ಲಿ ಕೆಲಸ ಮಾಡಬೇಕು. ಅವ್ರ ಕೈಯನ್ನು ಕಟ್ಟಾಕಿದ್ದಾರೆ ಇವತ್ತು. ಅವ್ರಿಗೂ ಇವತ್ತು ಕೆಲವು ಪೊಲೀಸ್ ಅಧಿಕಾರಿಗಳು ವೈಯಕ್ತಿಕವಾಗಿ ನಮಗೆ ಹೇಳ್ತಾರೆ, ಈ Chikkamagaluru ಸಾಕಪ್ಪ ಸುಸ್ತಾಗಿ ಹೋಗಿದೆ ಅಂತ. ಹಾಗಾಗಿ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳು ಏನೋ ದೀಪದ ಅಡಿಯಲ್ಲೇ ಬುಡಿಯದಲ್ಲೇ ಕತ್ಲು ಅಂತಾರಲ್ಲ, ಅವರ ಮುಖ್ಯ ಕ- ಕೇಂದ್ರ ಸ್ಥಾನದಲ್ಲೇ ಇವತ್ತು ಇಂಥ ಮೊನ್ನೆ ಒಂದು ಕೆ- ಐದಾರು ದಿನ ಹಿಂದ್ಗಡೆ ಗೋರಿಕಲ್ಲಲ್ಲಿ ಹದಿನಾರು ವರ್ಷದ ಹುಡುಗರುಗಳು ಕತ್ತಿ ಹಿಡ್ಕೊಂಡು ಇವತ್ತು ಓಡಾಡ್ತಾರೆ. ವೀಲಿಂಗ್ಗಳು ಬೆಳಗ್ಗೆ ನೋಡಬಹುದು, ತ್ರಿಪ್ಸ್ ಬೈಕಲ್ಲಿ ವೀಲಿಂಗ್ಗಳು, ವೈ ಡಾಕ್ಯುಮೆಂಟ್ಸ್ ಇರಲ್ಲ ಅವಕ್ಕೆ, ವೀಲಿಂಗ್ಗಳು ಮಾಡ್ಕೊಂಡು ಹೆಣ್ಮಕ್ಳುಗಳು ನಿರ್ಭೀತಿಯಾಗಿ ಓಡಾಡೋ ಪರಿಸ್ಥಿತಿ ಇವತ್ತು Chikkamagaluru ಇಂಥ ಸಂಸ್ಕೃತಿನ ಪ್ರಾರಂಭ ಮಾಡ್ಯಾರೆ. ಇದು ಮಟ್ಟ ಹಾಕಲಿಲ್ಲ ಅಂತ ಹೇಳಿದ್ರೆ ನಾವಂತೂ ಬೀದಿಗೆ ಇಳಿತೀವಿ.
Limited period offer at Trends. Buy one, get one. Apparel free plus free gift on shopping of rupees three thousand four hundred ninety-nine. Offer valid from twenty-fifth June two thousand twenty-five to thirtieth June two thousand twenty-five. Terms and conditions apply.
ಇದು public impact, ಜನಶಕ್ತಿಯೇ ನಿರ್ಣಾಯಕ.